ಹಲೋ ಗಾಯ್ಸ್, ಇದು ಹೊಸಾದು ಚಾಲೆಂಜ್ ಪಾಪಡಿ ಗಟಿಯಾ ಅಂತೇಳಿ. ಒಂದನೇ ರೌಂಡ್ ನಾನು ಮತ್ತು ಬಾಹುಬಲಿ ಅದೀವ್ರಿ. ಬಾಹುಬಲಿ ರಿಯಲ್ ಹೆಸರ್ರಿ ಮುನ್ನಾ. 1, 2, ಸ್ಟಾರ್ಟ್.
ವಾ ವಾ ವಾ, ಬಾಹುಬಲಿ ಅಂತೇಳಿ ಬಾಹುಬಲಿಲೇ ಬಾಯಾಗ ಹಾಕೋದಾರಪ್ಪ ಪೂರಾ. ಯಾಕ ಬಾಹುಬಲಿ ಸಣ್ಣ ತಿನ್ನಾಕತ್ತ ನೋಡಿವ. ಸೋಲ್ತದ ಆಳಿದು ಬಾಹುಬಲಿ.
ಅಯ್ಯ ಅಯ್ಯ, ಬಾಯ್ ಅನ್ಕೊಳಕತ್ತೀವಿ.
ಮತ್ತ ಹಂಗ ಇಟ್ಟೇವ್ ನಾವು ಚಾಲೆಂಜ್. ಹೆಂಗ ಅಂಟ್ಕೊತಾವು? ಹೆಂಗದ ಜಿದ್ದ ಜಿದ್ದಿ ಮ್ಯಾಚ್ ಇದು. ಈಗ ಅವ್ನ್ ನೋಡ್ತಾವ ಮತ್ತ್ ಖಾಲಿ ಆಗ್ಯಾವೇನತ್ತ.
ಅಬ್ಬಾ.
ವಜ್ಜು ವಜ್ಜ ಆಡಾಕತ್ರಪ್ಪ. ಸೋಲಂಕ ಅಂತ ನೀವ.
ಬಾಹುಬಲಿ ಅದೇ ಬಾಹುಬಲಿ.
ಬಡ ಬಡ ತಿನ್ಬೇಕು. ಯಾರ್ ಗೆಲ್ತಾರ ನೋಡಿ ನೀವು ಪಾಟನ. ನಗತಾನಪ್ಪ ಇವ. ಎಟ್ ತುರ್ಕೊಂಡ ನೋಡೇನ ಬಾಯಾಗಿವ.
ನಾಲಿಗೆ.
ಅಬ್ಬಾ, ತೂ ಕಾಕ ಬಾಯ್.
ಮೈ ಗೌಕ.
ಏನ ಬಾಯ ಬಾಯಾಗಿದ್ರು ತೋರಿಸ್ತಾನಿವ.
ತುರ್ಕೊಂಡಾನ್ರಿ, ಇನ್ನ ಬಾಯ್.
ಹಂಗಿರೋದಿಲ್ಲ ಮ್ಯಾಚ್ ಅದು. ಒಟ್ಟು ಬಾಯ ತಿಂದ ತೋರಿಸ್ಬೇಕು.
ಅಬ್ಬಿ ಆಯ್ ಬಾಯ್.
ಇರ್ಪಾನವ್ರು ವಿನ್ ಆದ್ರು. ಇವ ಹಿಂಗ್ ನೋಡಕತ್ತಾನವ ಈಗ.
ಯಾಕ ಬಾಹುಬಲಿ ರೀ, ಕಟ್ಟಪ್ಪ ಬಾಹುಬಲಿಗೆ ಚುಚ್ಚಾನ್ರಿ, ಸತ್ ಬಿಟ್ಟಾನ್ರಿ ಅವನು. ವಿಕೆಟ್ ನೋಡ್ರಿ. ಸರಿ ಬಾವು ಕಟ್ಟಪ್ಪನ ಸರಿ.
ಎರಡನೇ ರೌಂಡ್ ಜಂಗ್ಲಿ ಮತ್ತ ನಾ ದೇವ್ರಿ. ಜಂಗ್ಲಿ ಹೆಸರು ರಿಯಲ್ ಹೆಸರು ಇಮ್ರಾನ್. ನೋಡ್ ಬರ್ರಿ. 1, 2, 3, ಸ್ಟಾರ್ಟ್.
ಅಬಾ ಬಾ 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 ಬಾ, ಈಗ ನಮ್ಮ ಇಮ್ರಾನ ಪಟ್ಕನ್ ಆಡ್ದ್ರಿ. ಯಪ್ಪು ಅರ್ಧ, <laughs> ಯಪ್ಪು ಅರ್ಧಕ್ಕರ್ಧ ಮೈ ಚಲ್ಕ. ಇರ್ಲಿ ಇರ್ಲಿ ಇರ್ಲಿ, ಏನ್ ಪ್ರಾಬ್ಲಮ್ ಇಲ್ಲ. ಹೊಡಿಬೇಕು ಶೇಂಗಾದೊಳಗೆ ಹಂಗ್ ಹೊಡಿಬೇಕು. ಯಪ್ಪು ಇವನು ಚಲ್ಲಿದಾರಿ, ಎಟ್ಟು ಚಲ್ಯಾರ ನೋಡ್ರಿ ಆಮೇಲೆ.
ಗೊತ್ತೇನ್ರಿ, ಮೊದಲು ಬುಕ್ಣಿ ಮಾಡ್ಕೊಂಡವ್ರು ಗೆಲ್ಬೇಕಂತೇಳಿ, ಒಮ್ಮೆ ಬಾಯಾಗ ಹೋಗ್ಬೇಕಂತೇಳಿ ಬುಕ್ಣಿ ಮಾಡ್ಕೊಂಡ.
ಹಾನ್ರಿ, ಹೋಲಿ ಬಿಡ್ರಿ, ನಾನು ಹಂಗ ಮಾಡ್ಕೊಂಡಿದ್ದೆ.
ನೆಕ್ಸ್ಟ್ ಮ್ಯಾಚ್ ನಾನು ಹಂಗ ಮಾಡ್ಬೇಕಂತ ಮಾಡೇನ್ರಿ.
ನಾನು ಹಂಗೆ ಮಾಡ್ಕೊಂಡಿದ್ದೆ ರೀ.
ಆ ನಿನ್ ಬಾಹುಬಲಿ ಸೊತ್ತಾನ್ರಿ ಯಾಕ?
ಸೋತ್ ಬಿಟ್ಟೇರಿ.
ಇಮ್ರಾನ್ ಹತ್ರ ಗೆಲ್ಲಂಗ್ ಕಾಣಲ್ಲ.
ಏ ಪಟ್ಟಕನ ಹೊಡಿಬೇಕು ಟೈಮ್ ಯಾವ.
ಬಾಯಾಗ ನೋಡಿ.
ಸಾವ್ಕಾಸ್ ಸಾವ್ಕಾಸ್ ಇಮ್ರಾನ್, ಎಲ್ಲೂ ಓಡೋಗಲ್ಲ. ಇಮ್ರಾನ್ ನೋಡ್ರಿ, ರಾಕ್ಷಸ ಇದ್ದಂಗ್ ತಿನ್ನಾಕತ್ತಾರ.
ಯಾರ ಬರ್ತಿರ್ತಾರೋ ಮರಿ.
ನಮ್ಮ ಮುನ್ನ ನೋಡ್ರಿ ಅಲ್ಲಿ. ಅಬ್ಬಾ.
ಬಡ ಬಡ ತಿನ್ಬೇಕು.
ಪಟ ಪಟ.
ಯಾರ ಬಿಡ್ತಿರ್ತಾರೋ ಮರಿ ಇವ.
ನಮ್ಮ ಅಣ್ಣಲ್ಲಿ ಮೂಲೆ ನಿಂತ್ಕೊಂಡ್ ನೋಡಾಕತ್ತ ನೋಡ್ರಿ.
ಇಮ್ರಾನ್ ಮಾರಿ ನೋಡ್ರಿ, ಮಾರಿ ಹೆಂಗೈತ್ರಿ ಅವ್ನು. ತಿನ್ನ ವಾಂತಿ ಬರತ್ತಿದ್ದಾನ.
ಎಲ್ಲಿ ಹೋಗ್ತದ?
ಪಟ ಪಟ.
ಅದು ತಲಿ ಸ್ವಲ್ಪ ಬರ್ತದ, ಚಿಂತೆ ಮಾಡಕ್ ಹೋಗ್ಬೇಡಿ. ಹಾ, ವಿನರ್ ಇಲ್ಲ ಇಲ್ಲ ಇಲ್ಲ, ವಿನರ್ is the ನಮ್ಮ ಪ್ರದೀಪ್.
ಏ, ಇಬ್ರು ಅವ್ಯಾವ ಬಾಯಿ ತೆಗದಾರ ನೋಡ್ಬರ್ರಿ.
ಯಾಕಂದ್ರ ಅವಂಗ ಮೂಗಿಗೆ ಹತ್ತೈತ್ರಿ, ಸೈಡುಗೂ ಹತ್ತೈತ್ರಿ. ಹಂಗಂದ್ರ ಅವ ವಜ್ಜ ತಿಂದಾನ್ರಿ. ಇವ ಇಮ್ರಾನ್ ಏನ್ ಮಾಡ್ಯಾನ್ರಿ, ಅವ ಬಾಹುಬಲಿ ಹೊಡ್ಯಾಕ್ ಹೋಗಿ ಇವ ಅಮರೇಂದ್ರ ಬಾಹುಬಲಿ ಆಗ್ಯಾನ್ರಿ ಇವ. ಹಾಗಾದ್ರೆ ಚಲ್ಯಾನ್ರಿ. ಅದಕ್ಕೋಸ್ಕರ ನಮ್ಮ ಪ್ರದೀಪ್ ವಿನ್ ಕೊಡ್ತೀವ್ರಿ. ನೆಕ್ಸ್ಟ್ ರೌಂಡ್ ಯಾರದ ಅಂತ ತೋರಿಸ್ತೀನಿ, ಬರ್ರಿ ಬರ್ರಿ.
ಮೂರನೇ ರೌಂಡ್ ಮಾಜಾ ಮತ್ತು ನಾನು ಅದೀವಿ, ನೋಡಿ ಬರ್ರಿ. 1, 2, 3, ಸ್ಟಾರ್ಟ್.
ಹೌದಾ ಜಿಗ್ಲಿ?
ಮಾಜ ಅಂತಿ ಅವನಿ ಪಾಪ ಮಾಜ.
ನೋಡಂತ ನಾನು ಗಡಬಡ ಬಾಳ ಮಾಡ್ತೀನಿ, ಗಡಬಡ ಬಾಳ
ಇಡಿ.
ಜಲ್ದಿ ಹೊಡಿ ಮಾಜಾ.
ಮಾಡ್ತೀನಿ.
ಮುಗಿದ್ರಿ ನಮ್ ಗಿಡ್ಡ ಇಲ್ಲೇ ಸ್ವಿಚ್ ಆಫ್ ಆಗ್ಬಿಡ್ತಾನ್ರಿ.
ಅಲ್ಲ ಕಿತ್ತಾನ.
ಇವ್ರದ ಭಾಳ ಲೇಟ್ ಆಗತ್ರಿ. ಹಾ, ಜಲ್ದಿ ಹೊಡಿಬೇಕ, ಮಾರ್ಬತ್ತು.
ಏ, ಬಡ ಬಡ ಬಾಯಾಗ ಹಾಕೊಂಡು ಕಚ್ಚ ಕಚ್ಚ ತಿಂದು ಯಾವ್ದು ಹಾಕು.
ಹಡಿ ಜಿಂಗ್ಳಿ.
ಇವ ಇದ ಸೇವಾ ಇಟ್ಕೊಂಡು ಹಿಂಗ ತೋರಿಸ್ತಾನ ಇವ. ಇವಂದು
ಬಾಯ್ ಕೈ.
ಬಾಯ ಬಾಟ್ ಹಾಕೊಂಡಾರ್ರಿ.
ಛೀ, ಎಲ್ಲೆಲ್ಲಿ ಬಟ್ ಹಾಕೊಂಡಾನ ಮತ್ ಬಾಯ್ ಹಾಕೊಂಡಾನ್ರಿ ಅವ.
ಓಹೋ ಶೋ ಶೋ.
ಜಲ್ದಿ ಖಾನಾ ಮಾಜಾ, ಜಲ್ದಿ ಖಾ.
ಒಬ್ಬನ ಹೆಸರು ಗತ್ತರ್ ಪಳ್ಳೆ ಉಪ್ಪಿಟ್ರಿ, ಒಬ್ಬನ ಹೆಸರು ಬುಂದಿ. ಏನ ತಿತ್ತಾನ್ರಿ ನಮ್ ಗಿಡ್ಡ, ಹಂಗ ಬಟ್ ಹಾಕೋತಾನ್ರಿ, ತಿತ್ತಾನ್ರಿ ಹಗ್ಗ.
ಗಿಡ ಸೋತ್, ನಾಳೆ ಗಿಡ ಸೋತ ಮತ್ತ.
ಅಯ್ಯೋ ನೋಡ್ರಿ, ಅಯ್ಯೋ ಮಾತಾಡ್ಲಿ.
ಈಗ ತಿನ್ನಾಕ ಯಾರಿಗ ಆಗ್ಲಿಲ್ಲ, ಸರ್ದ್ ಬಿಡ್ಬೇಕು. ನಮ್ ಗಿಡ್ಡ ಸರ್ದಾರಿ. ವಿನ್ನರ್ is the ಮಾಜಾರಿ. ನಾ ಮತ್ ದೊಡ್ಡ ದೊಡ್ಡ ಮಾತ ಹೇಳಿ ದಡ್ಡಾಕ್ ಹೇಳಕ್ ಹೋಗವ್ರಿ ಅವ. ವಿನ್ನರ್ is the Maaza. ಮೂರನೇ ರೌಂಡ್. ಮತ್ತೆ ಯಾರು ನೆಕ್ಸ್ಟ್ ರೌಂಡ್?
ಇದು ಫೈನಲ್ ನಾಲ್ಕನೇ ರೌಂಡ್ ಐತಿ, ನೋಡ್ ಬರ್ರಿ.
ಒಬ್ಬವ್ರಿ ಬಾಹುಬಲಿ ವಾಪಸ್ ರೀ ಎಂಟ್ರಿ ಕೊಟ್ಟಾನ್ರಿ. ಇವಾಗ ಕಟ್ಟಪ್ಪ ರೀ, ನಾ ಹೇಳಿದ್ದಲ್ರಿ, ಇವಾಗ ಕಟ್ಟಪ್ಪ ಬಾಹುಬಲಿ ಹೊಡ್ತಾ ನೋಡ್ರಿ. ಕಟ್ಟಪ್ಪ ನೋಡ್ರಿ, ಅಬ್ಬಾ ಅಬ್ಬಾ ಅಬ್ಬಾ, ಉದ್ದ ಜುಂಗ್ಲಿ ನಮ್ ಕಟ್ಟಪ್ಪ ರೀ.
ಹೌದು ಜಂಗುಳಿ.
ಬಾಹುಬಲಿ ಈಗ ನೋಡ್ರಿ ಹೆಂಗ್ ಮಾಡಾಕತ್ತಾನ್ರಿ.
ಎಪ್ಪ ಸುಂಕ್ಲಿ ಲೀಲಾಲು.
ಹಾ, ಶುಂಕ್ಲಿ ಲೀಲಾಲು ಖಡಬಟ್ಟ ಖಾಟಾಣು ನಮ್ಮ ಅಣ್ಣ ಡೈಲಾಗ್ ರೀ ಇದು. ಅಬಾ ಬಾ, ಬಾಹುಬಲಿ ರಚ್ಚಿಗೆದ್ದಾನ್ರಿ. ಕಟ್ಟಪ್ಪ ಅವ್ನ್ ಹೊಡ್ದಾನ್ರಿ, ಅದಕ್ಕ ರಚ್ಚಿಗೆದ್ದಾನ್ರಿ ಬಾಹುಬಲಿ. ಈಗ ನಮ್ಮ ಬಾಹುಬ ಇದು ಕಟ್ಟಪ್ಪನೂ ಬಿಡಲ್ರಿ. ಅಬ್ಬಾ ತೂಕಂಕ ಬಾ.
ಅಬ್ಬಾ.
ಬೇಡ ಬೇಡ.
ಹೊಡ್ಡಿ ಮಗ, ಹೊಡ್ಡಿ ಮಗ, ಬಿಡ್ಡ ಬಾಡ. ಅಬಾ ಬಾ ಬಾ, 10 ಕರೋಡ್.
ಕುಡ್ಬಟ್ಟ ಕುಟ್ಟಾನು.
ಶಿಯಾ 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 ವಸನ. ಅಬಾ ಬಾ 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 ಅಬಾ ಬಾ ನೋಡ್ರಿ.
ಇಲ್ಲಿ ನಮ್ ಸಾಜಿದ ಫಸ್ಟ್ ಆತಾರ್ರಿ ಹಂಗ.
ಮುನ್ನಿ ಮುನ್ನಿ. ಆ winner is the
Bahubali. Winner is Bahubali.
ಅಬ್ಬಾ ತೂ ಕಾಕ ಬಾ.
ಯಪ್ಪೋ, ನಮ್ಮ ಬಾಹುಬಲಿ ಏನ್ ಸೋತಾಕತ್ತಾನ್ರಿ ಯಪ್ಪೋ. ಕಟ್ಟಪ್ಪ ಮತ್ತ ಹೆಗಲ ಮಾಲಕ ಎಟ್ಟು ಶಿಯಾ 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 ಆಡ್ತಾನ್ರಿ ಈಗ. ಏಯ್.
ಏ.
ಅಡಿ ಅಡಿ ಅಡಿ. ನಾವು ಆ ವಿನ್ನರ್ is the ನಮ್ಮ ಸೈಯದ್ ಬಾಸ್ 4845.
ಚೀಟಿ ಮಾಡಾಕತ್ತಾನ್ರಿ, ಮತ್ತ್ ಇದ್ದು ನೋಡ್ರಿ.
ಏ, ನಾ ಬಾಯ್ ತುಂಬ್ಕೊಂಡನ್ರಿ.
ಸೋತಾ ನೀವ.
ಬಾ.
ನಾ ಗೆದ್ದೀನಿ, ನೀ ಸೋತಿ.
ನಾ ಗೆದ್ದೀನಿ.
ನಾ ಗೆದ್ದೀನಿ.
ಸೋತಿ ಹೋ, ಸೋತಿ ಹೋ ಕಾಕ, ಸೋತಿ ಸೋತಿ.
ನೀರ್ ಕುಡ್ಯಾಕ್.
ಏ, ನಮಗೆ.
ಹಾ, ವಿನ್ನರ್ is the ನಮ್ ಸೈಯದ್ ಬಾಸ್. ಯಾಕಂದ್ರೆ ಅವ ಸ್ವಲ್ಪ ಉಳ್ದಿತ್ರಿ, ನಮ್ಮ ಕಟ್ಟಪ್ಪ ಕೊಟ್ಟಾನ್ರಿ. ಕಟ್ಟಪ್ಪ ಗೆದ್ದಾರಿ ಈ ಸಲ. ನಾಳೆ ನೆಕ್ಸ್ಟ್ ವಿಡಿಯೋ ಕಟ್ಟಪ್ಪ ತಲೆ ಬಳಸ್ತಾನ್ರಿ, ಬಾಹುಬಲಿ ಇದು ಬಳಸ್ತಾನ್ರಿ.